ಗೃಹ ಸಚಿವರು ಹೇಳಿದ್ದಾರೆ,
ಮತ್ತು ಎಲ್ಲ ಅಧಿಕಾರಿಗಳು, ಏನ್ರಿ ಇದು, ಏನು ಒಬ್ಬ ವ್ಯಕ್ತಿ ಮಾಡುವಂಥ ಕೆಲಸ ಇತ್ತು ಅದು? ಸಾವಿರಾರು ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ, ಹತ್ತಾರು ಮಂತ್ರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಇಡೀ ಸರ್ಕಾರ ಇದನ್ನು ನಿರ್ವಹಿಸುವಂಥ ಪ್ರಾಮಾಣಿಕ ಕೆಲಸ, ಅವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ, ಅವತ್ತಿನ ಕಾರ್ಯದ ಒತ್ತಡಕ್ಕೆ ಅನುಗುಣವಾಗಿ ಇವತ್ತು ಅನೇಕರ ಪ್ರಾಣ ರಕ್ಷಣೆ ಮಾಡುವಂಥ ಸ್ಥಿತಿಯಲ್ಲಿ ನಾವು ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ, ಕೆಲವು ನಿರ್ವಹಣಾ ಒಂದು ಕ್ರಮಗಳನ್ನು, ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಅದು ಇವತ್ತು ಪ್ರಶ್ನೆ ಮಾಡಿದ್ದಾರೆ, ಅದರ ಬಗ್ಗೆ ತನಿಖೆಯನ್ನು ಮಾಡಿದ್ದಾರೆ. ಸಂತೋಷ. ಆ ತನಿಖೆಯಿಂದ ಸತ್ಯ ಹೊರಗೆ ಬರಲಿ ಅಂತೇಳಿ ನಾನು ಕೂಡ ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಕರ್ನಾಟಕದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಕೂಡ ಅವರಿಗೆ ಮನವಿಯನ್ನು ಮಾಡ್ತೀನಿ.
ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ಗಳನ್ನು ಮಾಡಿದ್ರು. ಅದಕ್ಕೆ ಚೆಕ್ಮೇಟ್ ಕೊಡುವಂತಹ ಒಂದು ರೀತಿಯಲ್ಲಿ ಈ ಒಂದು ರಿಪೋರ್ಟ ಹೇಗೆ?
ಈಗ ಅವ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡ ನಾಯಕರಲ್ಲ ನಾನು. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ, ನಮ್ಮ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವ್ರ ಹತ್ರ ನೀವು ಕೇಳಿ ಅದೇನಿದೆ ಅಂತ.
ಅಲ್ಲ, ಈ ಟೈಮಲ್ಲಿ covid ರಿಪೋರ್ಟ್ ತಗೊಂಡು
ನನಗೇನು ಗೊತ್ತಿಲ್ಲ. ಈಗ
ಅಲ್ಲ, ಈಗ ಮೂಡ ಪಾದಯಾತ್ರೆ ಆಗಿರ್ಬೋದು,
ಇದು ಮಾಡ್ತಿರೋದು ನೋಡಿ.
ಮಧ್ಯಂತರ ವರದಿ ಪಡೆದಿರೋದು ರಾಜಕೀಯ ಪ್ರೇರಿತನಾ ಅಂತ ಸರ್.
ಇದರಿಂದ sudhakar ಅವರು ಟಾರ್ಗೆಟ್ ಆದ್ರ ಹೇಗೆ ಅಂತ. ಈಗ ಮೂಡ ಪಾದಯಾತ್ರೆ ಮಾಡಿದ್ರು, ಅದಂತರ ಮಲ್ಲಿಕ.
ನೋಡಿಯಪ್ಪ, ನಾನು ಈಗಾಗಲೇ ಹೇಳಿದ್ದೀನಿ, ಕೋವಿಡನ್ನು ನಿರ್ವಹಣೆ ಮಾಡಿರೋದು ಒಬ್ಬ ವ್ಯಕ್ತಿ ಅಲ್ಲ, ಇಡೀ ಸರ್ಕಾರ. ಸರ್ಕಾರವನ್ನು ಪ್ರಶ್ನೆ ಮಾಡಿದ್ದಾರೆ, ಸರ್ಕಾರದ ವಿರುದ್ಧ ತನಿಖೆ ಆದೇಶ ಮಾಡಿದ್ದಾರೆ. ಅವರೇನು ಡಾಕ್ಟರ್ sudhakar ವಿರುದ್ಧ ನಾನು ತನಿಖೆ ಮಾಡಿದ್ದೀನಿ ಅಂತ ಮುಖ್ಯಮಂತ್ರಿಗಳೆಲ್ಲಾದರೂ ಹೇಳಿದ್ದಾರಾ? ಯಾರಾದರೂ ಒಬ್ಬರು ಹೇಳಿದ್ದಾರಾ? ಯಾರೂ ಹೇಳಿಲ್ಲ. ಒಂದು ಸರ್ಕಾರ ಒಂದು ಕೋವಿಡನ್ನು ನಿರ್ವಹಣೆ ಮಾಡಿರೋದ್ರ ಬಗ್ಗೆ ಅವ್ರಿಗೆ ಶಂಕೆ ವ್ಯಕ್ತ ಆಗಿದೆ, ಅವರ ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ, ಅದರ ಬಗ್ಗೆ ತನಿಖೆಯನ್ನು ಆದೇಶ ಮಾಡಿದ್ದಾರೆ, ತನಿಖೆಯ ಮಧ್ಯಂತರ ವರದಿ ತರಿಸ್ಕೊಂಡಿದ್ದಾರೆ. ಈಗ ಅಧಿಕಾರಿಗಳು ಅದರ ಬಗ್ಗೆ ವ್ಯಾಖ್ಯಾನ ಮಾಡಲಿಕ್ಕೆ ಭಾಳ 1700 ಪೇಜು ಎಷ್ಟೋ ನಿಮ್ಮ ಮಾಧ್ಯಮದಲ್ಲಿ ನೋಡಿರೋದು, ನನಗೇನೂ ಗೊತ್ತಿಲ್ಲ, ಅದೆಷ್ಟು ವಾಲ್ಯೂಮ್ಸ್ ಇದೆ ಅಂತಲೂ ಗೊತ್ತಿಲ್ಲ, ಎಷ್ಟು ಪೇಜು ರಿಪೋರ್ಟ್ ಇದೆ ಅಂತಲೂ ಗೊತ್ತಿಲ್ಲ. ಅಷ್ಟು ಪೇಜುಗಳನ್ನು ಅವರು ಕೂಡ ಓದಿ ವ್ಯಾಖ್ಯಾನ ಮಾಡಬೇಕಲ್ಲ, ಪರಾಮರ್ಶೆ ಮಾಡಬೇಕು, ಮತ್ತು ಕ್ಯಾಬಿನೆಟ್ಗೆ ಅವ್ರು ತಿಳಿಸಬೇಕು. ಹಾಗಾಗಿ ಅವ್ರ ಅಧಿಕಾರಿಗಳು ಕೊಟ್ಟಿದ್ದಾರೆ. I welcome the decision.